ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಶುಕ್ರವಾರದ ಬೆಳಗ್ಗೆ ಲಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಸ್ನಾನ ಪೂಜೆ ಎಲ್ಲ ಮುಗಿತು. ಈಗ ದೋಸೆ, ಸೆಟ್ ದೋಸೆ ಮತ್ತು ಹಾಗೇನೆ ಒಂದು ವೆಜ್ ಕುರ್ಮ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾದರೆ ರೆಸಿಪಿ ನೋಡೋಣ.
ಇಲ್ಲಿ ವೆಜ್ ಕುರ್ಮಾಗೆ ಮಸಾಲೆ ಬಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ, ಕಡಲೆಪಪ್ಪು ಇದೆಲ್ಲ ತೊಗೊಂಡಿದ್ದೀನಿ. ತರಕಾರಿ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀನ್ಸು, ನವಿಲುಕೋಸು, ಆಲೂಗಡ್ಡೆ ಒಂದು, ಹಾಗೆ ನೈಟಲ್ಲಿ ನೆನೆಸಿಟ್ಕೊಂಡಿರೋಂತಹ ಬಟಾಣಿ. ನೀವು ತರಕಾರಿಗೆ ಬಂದರೆ ಯಾವ್ದು ಬೇಕಾದರೂ ಹಾಕ್ಕೊಬೋದು, ಹೂಕೋಸು ಹಾಕ್ಕೊಳ್ಬೋದು. ಒಂದು 4-5 ಪೀಸ್ ಆಗೋಷ್ಟು ಗೋಡಂಬಿಯನ್ನು ನೆನೆಸಿಟ್ಟಿದ್ದೀನಿ. ಒಂದು 10 ಆಗೋಷ್ಟು ಹಸಿಮೆಣಸಿಕಾಯಿ, ನೀವು ಖಾರಕ್ಕೆ ನೋಡಿ ಹಾಕ್ಕೊಳ್ಳಿ. 1 ಇಂಚು ಶುಂಠಿ, ಪುದೀನ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಒಂದು ಅರ್ಧ ತೆಂಗಿನಕಾಯಿ ತುರಿಯನ್ನೇ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ಆದಷ್ಟು ಫ್ರೆಶ್ಶಾಗಿ ಅವಾಗ ತಾನೇ ಒಡೆದಿರೋಂತಹ ಕಾಯನ್ನು ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. 1 ಸ್ಪೂನ್ ಆಗೋಷ್ಟು ಹುರ್ಗಡ್ಲೆಯನ್ನು ಹಾಕ್ಕೊಂಡು, ಮಸಾಲೆಗೆ ಬಂದರೆ 1 ಟೀ ಸ್ಪೂನ್ ಆಗೋಷ್ಟು ಸೋಂಪು ಬೀಜ, ಚಕ್ಕೆ, ಲವಂಗ, ನೆನೆಸಿಟ್ಕೊಂಡಿರೋಂತಹ ಗೋಡಂಬಿ ಹಾಕಿ ರುಬ್ಕೊಳ್ಳೋಣ. ಈಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ 1-2 ಟೀ ಸ್ಪೂನ್ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಕುರ್ಮಾಗೆ. ಪಲಾವ್ ಎಲೆ ಒಂದು 2-3 ಪೀಸ್ ಆಗೋಷ್ಟು ಪಲಾವ್ ಎಲೆ, ರುಬ್ಬಿಟ್ಕೊಂಡಿರೋಂತಹ ಮಿಶ್ರಣವನ್ನು ಹಾಕ್ಬಿಟ್ಟು ಒಂದು ಕುದೆ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಟೈಮಲ್ಲಿ ಬಂದರೆ ಗರಂ ಮಸಾಲೆ ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಧನಿಯಾ ಪುಡಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ವೆಜ್ ಕುರ್ಮ ಅಂದರೆ ಧನಿಯಾ ಪುಡಿ ಕಮ್ಮಿನೇ ಇರಲಿ. ನೀರನ್ನು ಹಾಕಿ ರುಚಿಗೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಕುದೆ ಬರೋವರೆಗೂ ಬಿಡೋಣ. ಈಗ ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಕುದಿಯೋ ಅಂಥ ಟೈಮಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ನೆನೆಸಿಟ್ಕೊಂಡಿರೋಂತಹ ಬಟಾಣಿ, ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಟಾಣಿ ಸ್ಕಿಪ್ ಮಾಡಬೇಡಿ, ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕಿ ವೆಜ್ ಕುರ್ಮ ಅಂದರೆ ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳಿ. ಚಪಾತಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ದೋಸೆಗಂತೂ ಸೂಪರ್ ಕಾಂಬಿನೇಷನ್. ಹೋಟ್ಲಲ್ಲಿ ಸೇಮ್ ಇದೇ ರೀತಿ ಕೊಡ್ತಾರೆ.
ಇದು ಬಿರಿಯಾನಿ ಪಾಟನ್ನು ತರಿಸಿದ್ದೀನಿ. ನನಗೆ ಯಾಕೋ ತುಂಬ ಜಾಸ್ತಿ ದೊಡ್ಡದು ಅನಿಸ್ತು. ನಮ್ಮ ಮನೆಗೆ ಇಷ್ಟೊಂದು ದೊಡ್ಡದು ಬೇಡ, ಅದಕ್ಕೆ ಐಡಿಯಾ ಮಾಡ್ತಾ ಇದ್ದೀನಿ. ತರಿಸಿದ್ದೀನಲ್ವ, ಒಂದ್ಸಾರಿ ಬಿರಿಯಾನಿ ಮಾಡಿಬಿಡೋಣ, ಎಷ್ಟು ಹಿಡಿಯುತ್ತೋ ಅಷ್ಟು ಕಮ್ಮಿನೇ. ಆ್ಯಂಡ್ ನೆಕ್ಸ್ಟ್ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು, ಹೆಂಗಿದ್ರು ನಮ್ಮ ಮನೇಲಿ ಅರ್ವಿ ಇಲ್ಲ, ಅರ್ವಿ ನೀರಿಟ್ಕೊಂಬಿಡೋಣ ಅಂತ ನನ್ನ ಪ್ಲ್ಯಾನ್ ಇದೆ. ನೋಡೋಣ ಫ್ರೆಂಡ್ಸ್. ನೋಡಿ, ತುಂಬ ದೊಡ್ಡದಾಗ್ಬಿಡ್ತು. ನಮ್ಮನೇಲಿ ನಾನು ಒಂದು ಅರ್ಧ ಕೆಜಿಗೆ ಬಿರಿಯಾನಿ ಮಾಡ್ತೀನೋ ಇಲ್ಲೋ, ಅಷ್ಟು ಕಮ್ಮಿನೇ ನಾನು ಮಾಡೋದು. ಇಷ್ಟ ಆಗುತ್ತೆ. ಸ್ವಲ್ಪ ದೊಡ್ಡದು ನನ್ನ ಮಗಳಿಗೆ ಸೆಲೆಕ್ಟ್ ಮಾಡಿದ್ದು. ನಾನು ಹೋಗಿರಲಿಲ್ಲ, ನನ್ನ ಮಗಳು ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ದಾಳೆ. ಸೊ ನನಗೆ ದೊಡ್ಡದು ಅನಿಸ್ತು. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಹಾಗೆ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿ ಒಂದು 2 ದಿವಸ ನೆನೆಸಿಟ್ಬಿಟ್ಟು ಪಳಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಾನು ಅಡುಗೆ ಮನೆಯಲ್ಲಿ ಹಾಗೆ ಅಡುಗೆ ಮಾಡಿಕೊಂಡು ಕ್ಲೀನಿಂಗ್ ಕೆಲಸ ಹಾಗೆ ಬೇಗ ಬೇಗ ಮುಗಿಸ್ಕೊಳ್ತೀನಿ. ಅಡುಗೆ ಮನೆ ಕ್ಲೀನಾಗಿದ್ದಷ್ಟು ಇನ್ನೂ ಸ್ವಲ್ಪ ಹೊತ್ತು ಅಡುಗೆ ಮನೆಯಲ್ಲಿದ್ದು ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ಆ ರೀತಿ ಇರಬೇಕು ಅಡುಗೆ ಮನೆ, ಗಲೀಜಾಗಿ ಇಟ್ಕೋಬೇಡಿ. ಈಗ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ಬೌಲು ಸಹ ಹಾಗೆ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗಿಂದ ಹಾಗೆ ಕ್ಲೀನ್ ಮಾಡಿದ್ರೇ ಅಡುಗೆ ಮನೆ ನೀಟ್ ಅನಿಸೋದು. ಮತ್ತು ನಾವು ಇನ್ನೊಂದು ಸಾರಿ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಏನು ಎಕ್ಸ್ಟ್ರಾ ಟೈಮ್ ಕೊಡೋ ಹಾಗಿಲ್ಲ. ನೀಟಾಗೆಲ್ಲ ಕ್ಲೀನ್ ಆಯಿತು. ಆ್ಯಕ್ಚುಲಿ ಇದು ದೋಸೆ ಹಿಟ್ಟು ರುಬ್ಬಿಟ್ಕೊಂಡಿರೋದಲ್ಲ, ನಿನ್ನೆ ಇಡ್ಲಿ ಮಾಡಿದೆ, ಅದು ಉಳಿದಿರೋಂತಹ ಹಿಟ್ಟಲ್ಲಿ ದೋಸೆ ಹಾಕ್ಕೊಳ್ತೀನಿ, ಸೆಟ್ ದೋಸೆ. ಈಗ ಚೆನ್ನಾಗಿ ಕುದೀತಾ ಇದೆ. ಕುದಿಯೋಂಥ ಟೈಮಲ್ಲಿ ತುಪ್ಪ ಒಂದೆರಡು ಟೀ ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ. ಇದು ಆಪ್ಷನಲ್ಲು. ನನ್ನ ಮಗಳು ಜಿಮ್ಗೆ ಹೋಗ್ತಾಳೆ, ಅವಳು ತುಪ್ಪ ತಿನ್ನೋದಿಲ್ಲ, ಆದ್ದರಿಂದ ಗೊತ್ತಿಲ್ಲದೇ ಈ ರೀತಿ ಗ್ರೇವಿಗಳಿಗೆ ಅದಕ್ಕೆ ದೋಸೆಗಳಿಗೆ ಅದಕ್ಕೆ ಹಾಕ್ಕೊಡ್ತೀನಿ. ಸೊ ಈಗ ಫೈನಲಿ 2 ವಿಷಲ್ ತೆಗೆಸಿದ್ರೆ ಕುರ್ಮ ರೆಡಿಯಾಗಿದೆ. ದೋಸೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನಾನು ಹಿಂದೆ ಹೇಳ್ದಾಗೆ ಇಡ್ಲಿ ರುಬ್ಬಿದ್ದಂಥ ಹಿಟ್ಟಿದು ತವ ಇಟ್ಕೊಂಡು ಚೆನ್ನಾಗಿ ಬಿಸಿ ಆದಮೇಲೆ ಒಂದು 4 ದೋಸೆ, 4 ಒಂದು 6 ದೋಸೆ ಆಗಿತ್ತು. ಕರೆಕ್ಟಾಗಿ ಎಲ್ಲರಿಗೂ ಸರಿ ಹೋಯಿತು. ಎರಡೆರಡು ದೋಸೆ ತುಂಬ ಚೆನ್ನಾಗಾಗಿತ್ತು. ದೋಸೆ ಅಂತೂ ತುಂಬ ಸಾಫ್ಟಾಗಿ ಬಂದಿತ್ತು. ದೋಸೆ ಹೋಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಸೆಟ್ ದೋಸೆ ಥರನೇ ಬಂದಿತ್ತು, ಸಾಫ್ಟಾಗಿತ್ತು. ಬೆಳಗ್ಗೆ ತಿಂಡಿಗಂತೂ ಇವತ್ತು ದೋಸೆ ಹಾಗೆಯೇ ಮಳೆ ಹುಯ್ತಾ ಇದೆ, ಚಳಿಗೆ ವೆಜ್ ಕುರ್ಮ ಅಂತೂ ಸೂಪರ್ ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ರೆಸಿಪಿ ಯಾವ ರೀತಿ ಇತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಮರಿದೇನೆ. ಈಗ ತಿಂಡಿ ರೆಡಿಯಾಗಿದೆ.